ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Karnataka Congress ನಲ್ಲಿ Dkshivakumar ಅವರು ಹೈಕಮಾಂಡ್ಗೆ ಶಾಕ್ ಕೊಟ್ರೆ, ಅತ್ತ Revanth reddy ಅವರು, ತೆಲಂಗಾಣ ಮುಖ್ಯಮಂತ್ರಿ Revanth reddy ಅವರ ನಡೆ ಈಗ ಕೈಗೆ ಬಿಸಿ ತಟ್ಟಿಸಿ ಬಿಡ್ತಾ Rahul Gandhi ಅವರಿಗೆ ಆಘಾತ ಕೊಟ್ಟ ತೆಲಂಗಾಣ ಮುಖ್ಯಮಂತ್ರಿ. ಏನ್ ನಡೀತಿದೆ ಹಾಗಾದ್ರೆ ಕೈಪಾಳ್ಯದಲ್ಲಿ? ಅದರಲ್ಲೂ ಬಿಹಾರ ಚುನಾವಣೆ ಹೊಸ್ತಿಲಲ್ಲಿ ಇದೇನಾಗ್ತಿದೆ? ಗಾಳಿ ಯಾವ ಕಡೆ ಬೀಸ್ತಾ ಇದೆ? ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಒಂದ್ ಕಡೆ Dkshivakumar ಅವರು R S S anthem ಹಾಡ್ತಾರೆ. ಕ್ಷಮೆ ಕೇಳಿದ್ರು ಬಿಟ್ರು ಅನ್ನೋದಕ್ಕಿಂತ ಬಿಜೆಪಿ ಹೆಂಗ್ ಸಂಭ್ರಮಿಸ್ತಿದೆ ಅಂದ್ರೆ ನೋಡಿದ್ರಾ ಯಾವ ರೀತಿ ಇನ್ಫ್ಲೂಯೆನ್ಸ್ ಆಗ್ತಿದ್ದಾರೆ ನಮ್ಮ ಸಿದ್ಧಾಂತದಿಂದ, ನಿಮ್ಮ ಪಕ್ಷದಲ್ಲೆಲ್ಲ ಸರಿ ಇದ್ರೆ ಹಿಂಗಾಗ್ತಿತ್ತ ಅಂತ ಪ್ರಶ್ನೆ ಮಾಡೋ ಥರ ಆಗಿದೆ. ಆಡ್ಕೊಳ್ಳೋರ್ಗೆ ಆಹಾರ ಸಿಕ್ಕಂಗಾಗಿದೆ. National level B J P leaders Shashi Tharoor ಮತ್ತು ಡಿ ಕೆ ನಮ್ಮ ಜೊತೆಗಿದ್ದಾರೆ ಅಂತ ಓಪನ್ ಸ್ಟೇಟ್ಮೆಂಟ್ಗಳನ್ನು ಕೊಡೋ ತನಕ ಆಗಿದೆ. Dkshivakumar ಅವ್ರು ಕ್ಷಮೆ ಕೇಳಿದ್ರ ಬಿಟ್ರ ಅನ್ನೋದಕ್ಕಿಂತ ಅವರ ಮುಂದಿನ ನಡೆ ಏನು ಅನ್ನೋದು ಬಹಳ ಚರ್ಚೆಗೆ ಕಾರಣ ಆಗಿದ್ದು, ಸೆಪ್ಟೆಂಬರ್ ಕ್ರಾಂತಿ ಟ್ರೇಲರ್ ಇದು, ಅಕ್ಟೋಬರ್ ಸೆಪ್ಟೆಂಬರ್ ಕ್ರಾಂತಿ ಅಂತಿರುವಾಗಲೇ ಈ ಬೆಳವಣಿಗೆ ಅನ್ನೋದು ಸಿಕ್ಕಾಪಟ್ಟೆ ಚರ್ಚೆ ಆಗ್ತಿದೆ, ಬರೀ ರಾಜ್ಯದಲ್ಲ, ರಾಷ್ಟ್ರ ಮಟ್ಟದಲ್ಲಿ. ಈಗ ತೆಲಂಗಾಣದಲ್ಲಿ ಏನಾಗ್ತಿದೆ ಹಾಗಾದ್ರೆ? ಬಿಹಾರ ಚುನಾವಣೆಯನ್ನು ಶತಾಯಗತಾಯ ಜಯಿಸೇ ಜಯಿಸ್ತೀವಿ ಅಂತ ಜಿದ್ದಿಗೆ ಬಿದ್ದಿರುವಾಗ ಅಲ್ಲಿ ಮತದಾರರ ಪಟ್ಟಿ ಅದು ಇದು ಜಟಾಪಟಿ ಕೇಂದ್ರ ಸರ್ಕಾರ ಜೊತೆ Modi ಜೊತೆಗೆ ಪೈಪೋಟಿಗಿಳಿದಿರುವಾಗ Rahul Gandhi ಅವರಿಗೆ ಎಂಥ ಆಘಾತ ಕೊಟ್ಟಿದ್ದಾರೆ Revanth reddy ಅವರು. ಇದು ನೇರವಾಗಿ ಬಿಹಾರ ಚುನಾವಣೆ ಮೇಲೆ ನೇರವಾಗಿ ಬಿಹಾರ ಚುನಾವಣೆ ಮೇಲೆ ಹೊಡೆತ ಕೊಡುವಂಥದ್ದು. ಇಡೀ I N D I ಕೂಟಕ್ಕೆ ಕೈ ನಾಯಕರೇ ಶಾಕ್ ಮೇಲೆ ಶಾಕ್ ಕೊಡ್ತಿದ್ದಾರೆ. ನೋಡಿ, Revanth reddy ಅವರು ಹೇಳ್ತಿದ್ದಾರೆ, ಗ್ಯಾರಂಟಿಯ ಕಾರಣದಿಂದಾಗಿ ತೆಲಂಗಾಣದಲ್ಲಿ ಏನಾಗಿದೆ ಕಥೆ ಅಂದ್ರೆ, ಇದನ್ನೆಲ್ಲ ಓಪನ್ ಆಗಿ ಹೇಳೋ ಪರಿಸ್ಥಿತಿ ಇರಲೇ ಇಲ್ಲ. ಅವಕಾಶ ಸಿಕ್ಕಾಗೆಲ್ಲ Revanth reddy ಅವರು ಟವೆಲ್ ಅಲ್ಲಿ ಸುತ್ತು ಒಂದ್ಸಲ ಹೊಡಿತಾರೆ, ಡೈರೆಕ್ಟ್ ಆಗಿ ಒಂದ್ಸಲ ಹೊಡಿತಾರೆ. ಮೊನ್ಮೊನ್ನೆ ಅಷ್ಟೇ Rahul Gandhi ಅವ್ರನ್ನ ಎದುರು ಹಾಕೊಂಡ್ರೆ ಯಾರು ಬದುಕಕ್ಕಾಗಲ್ಲ ಅನ್ನೋ ಅರ್ಥದ ಮಾತಾಡಿ ಕೊನೆಗೆ ಎಚ್ಚರಿಕೆ ಬಂದಿತ್ತು. ಈಗ ರಾಜಣ್ಣವ್ರಿಗೆ ಬಂದಿಲ್ವಾ? ಆಕ್ಷನ್ನೇ ಆಯ್ತು. ಬಟ್ ಅವ್ರು ಸಿ ಎಂ ಆಗಿದ್ದಕ್ಕೆ ಅಷ್ಟು ಬೇಗ ಆಕ್ಷನ್ ಆಗಿಲ್ಲ, ಎಚ್ಚರಿಕೆ ಬಂತಷ್ಟೇ. ಈಗ ನೋಡಿ ಏನ್ ಹೇಳ್ಬಿಟ್ಟಿದ್ದಾರೆ ಅಂತ ಬೊಕ್ಕಸ ಬರೆದು ಮಾಡ್ಕೊಂಡು ಪರದಾಡ್ತಾ ಇದ್ದೀವಿ. Revanth reddy ಅವರು ಬಹಿರಂಗವಾಗಿ ಕಾರ್ಯಕ್ರಮವೊಂದರ ವೇದಿಕೆಯಲ್ಲಿ ಏನ್ ಹೇಳಿದ್ದಾರೆ ಗೊತ್ತಾ? ಸರ್ಕಾರ ಸರ್ಕಾರದ ಬೊಕ್ಕಸ ಕಂಪ್ಲೀಟ್ ಆಗಿ ಬತ್ ಹೋಗಿದೆ, ಕಡೆ ಪಕ್ಷ ಮಾರಾಟ ಮಾಡಿ ಮಾರಾಟ ಮಾಡಿ ದೇಣಿಗೆ ಎತ್ತೋದಿಕ್ಕೆ ಸಹಿತ ಸರ್ಕಾರದ ಬಳಿ ಭೂಮಿನೂ ಉಳ್ಕೊಂಡಿಲ್ಲ, ಅಷ್ಟು ಬರ್ಗೆಟ್ ಹೋಗಿದ್ದೀವಿ. ತೆಲಂಗಾಣದ ಗ್ಯಾರಂಟಿ ಎಫೆಕ್ಟ್ ಹೆಂಗಾಗಿದೆ ಅನ್ನೋದನ್ನ ವಿವರಿಸಿ ವಿವರಿಸಿ ಹೇಳಿದ್ದಾರೆ Revanth reddy ಅವರು. ಇದು ಏನ್ ಕಾರಣ ಇರೋಕ್ ಸಾಧ್ಯ ಇದರಿಂದ? ಪಕ್ಷದಲ್ಲಿ ಸವಾಲಾಗಿದೆ ಅನ್ನೋದನ್ನ ಯಾರೂ ಬಿಟ್ಕೊಡಲ್ಲ, ಎಲ್ಲರೂ ಆದಷ್ಟು ಸಾಲ ಎತ್ತುತ್ತಾರೆ, ಅಲ್ಲಿಂದ ಇಲ್ಲಿಗೆ ಬ್ಯಾಲೆನ್ಸ್ ಮಾಡ್ತಾರೆ, ತಮ್ಮ ಅವಧಿ ಮುಗಿಸ್ಕೊಂಡು ಹೋಗ್ತಾರೆ. ಏನು ರಾಜ್ಯದ ಬಗ್ಗೆ ಯೋಚನೆ ಮಾಡ್ತಾರ ರಾಜಕಾರಣಿಗಳು? ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವ್ರು ನಿಭಾಯಿಸ್ತಿಲ್ವಾ? ಸಿ ಎ ಜಿ ರಿಪೋರ್ಟೇ ಬಂದು ಚಾಟಿ ಬೀಸಿ ಇದು ರಾಜ್ಯದ ಭವಿಷ್ಯಕ್ಕೆ ಮಾರಕ, ಈ ಗ್ಯಾರಂಟಿಯಿಂದ ಬಂಡವಾಳ ವೆಚ್ಚ ಕುಸಿತ, ರಾಜಸ್ವ ಸಂಗ್ರಹ ಯಾವ ರೀತಿ ಹೊಡೆತ ತಿಂದಿದೆ, ಭವಿಷ್ಯ ಅಭಿವೃದ್ಧಿಯಲ್ಲಿ ಎಷ್ಟು ಕುಂಠಿತ ಆಗಿದೆ ಅಂತ ಹೇಳಿದ್ರೆ, ಸಿ ಎ ಜಿ ವಿರುದ್ಧನೇ ತಿರುಗಿ ಬಿದ್ದಾದ್ರೂ ಕೂಡ ಹೈಕಮಾಂಡ್ ಮಾನವನ್ನು ಉಳಿಸ್ತಿದ್ದಾರೆ ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರು ಗ್ಯಾರಂಟಿ ಎಫೆಕ್ಟ್ ಅಭಿವೃದ್ಧಿ ಆಗ್ತಿಲ್ಲ ಅನ್ನೋದನ್ನ ಶಾಸಕರೇ ಹೇಳ್ತಿದ್ರು ಕೂಡ ಐವತ್ತು ಕೋಟಿ ನೂರು ಕೋಟಿ ಅಂತ ಘೋಷಣೆ ಮಾಡಾದ್ರೂ ಹೈಕಮಾಂಡ್ಗೆ ಬಲ ತುಂಬ್ತಿದ್ದಾರೆ ಸಿದ್ದರಾಮಯ್ಯನವರು. ಯಾಕಂದ್ರೆ ಅವ್ರಿಗೆ ಪಕ್ಷ ಇಂಪಾರ್ಟೆಂಟ್ ಅಲ್ವಾ, ಅನಿವಾರ್ಯ, ಯಾರು ಬಿಟ್ಕೊಡಲ್ಲ ಹಂಗೆಲ್ಲ. ಪಕ್ಷ ಹೈಕಮಾಂಡನ್ನ, ನಾಯಕರನ್ನ, ಪಕ್ಷದ ಗುಟ್ಟನ್ನ, ಸರ್ಕಾರದ ಗುಟ್ಟನ್ನೆಲ್ಲ ರಟ್ಟು ಮಾಡಲ್ಲ, ರಟ್ಟು ಮಾಡ್ತಾರೆ ಅಂದ್ರೆ ಏನೋ ಆಗ್ತಿದೆ ಅಂತ ಅರ್ಥ. ಏನ್ ಮಾಡ್ತಿದ್ದಾರೆ Revanth reddy ಅವರು ಈ ರೀತಿ ಟೈಟ್ ಸ್ಲ್ಯಾಪ್?
అబద్ధాల సంఘాలు ఉంటాయి, దానికి అధ్యక్షులు ఉంటారు, తండ్రి కొడుకులు. ఆ అబద్ధాల సంఘం చెప్పి అబద్ధాలను మీరు నమ్మకండి. ఈ అబద్ధాల సంఘము ఊరంతా వాట్సాప్ అని, సోషల్ మీడియా అని, ఆ మీడియా అని అడ్డగోలుగా సంపాదించింది ఖర్చు పెట్టి అబద్ధాలు అన్నిటిని కూడా అందులో పెట్టి, ఈ మనం పిల్లలందరూ కష్టపడి సాంకేతిక నైపుణ్యంతో ఏఐ తెస్తే ఏఐ పెట్టి ఆ సెంట్రల్ యూనివర్సిటీ దగ్గర ఏనుగులు సింహాలు ఉన్నాయి, వాటిని మేము చంపుతున్నామని పెట్టారు. తెలంగాణలో ఏనుగులు అనేటివే లేవయ్యా, సింహాలు అనేటివే లేవు.
ಆಶ್ಚರ್ಯ ಆಗ್ತದೆ, ಒಂದು ಸರ್ಕಾರವನ್ನು ನಡೆಸ್ತಿರುವಂಥ ಮುಖ್ಯಮಂತ್ರಿ ಎಂಥ ಹೇಳಿಕೆ ಕೊಟ್ಟಿದ್ದಾರೆ ಅಂದ್ರೆ, ಅದು ಬಿಹಾರ್ ಚುನಾವಣೆ ಹತ್ರ ಬರ್ತಿರೋ ಹೊತ್ತಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಕೈಲಾಗ್ತಿಲ್ಲ, ನಮ್ಮ ಹತ್ರ ಏನೂ ಇಲ್ಲ, ನಮಗೆ ಬಡವ್ರಿಗೆ ಕೊಡೋಣ ಅಂದ್ರೆ ನಮ್ಮ ಹತ್ರ ಲ್ಯಾಂಡು ಇಲ್ಲ, ನಿಮ್ಮ ಬದುಕನ್ನು ಸುಧಾರಿಸೋಣ ಅಂದ್ರೆ ಏನೂ ಉಳ್ಕೊಂಡೇ ಇಲ್ಲ ನಮ್ಮ ಖಜಾನೆಯಲ್ಲಿ ಅಂತಾರಲ್ಲ. ಬಿಜೆಪಿ ತಕ್ಷಣ ಒಂದು ಕ್ಷಣನೂ ತಡ ಮಾಡದೆ ಮುಗಿಬಿದ್ದಿದೆ. Rahul Gandhi ಅವರು ಪಾಪ ಖಟ ಖಟ್ ಅಂತ ಹೇಳಿದ್ರು, ಲೂಟಿ ಹೊಡೆಯೋದಕ್ಕೆ ಖಟ ಖಟ್ ಅಂತ ಲೂಟಿ ಹೊಡೆಯೋಕೆ ಬಿಟ್ರೆ ಇನ್ನೇನೂ ಆಗ್ತಿಲ್ಲ ಕೈಯಲ್ಲಿ, ಅಂದ್ರೆ ಕಾಂಗ್ರೆಸ್ ಸರ್ಕಾರದಲ್ಲಿ ಅಂತ ಮುಗಿಬಿದ್ದಿದೆ. ಇದು ಈಗ ಬಿಹಾರದಲ್ಲಿ ಕಾಂಗ್ರೆಸ್ ಮಾಡೆಲ್ ಅಂತ ಬಿಜೆಪಿ ತೋರಿಸೋದಕ್ಕೆ ಸಿಕ್ಕಿರುವ ಬ್ರಹ್ಮಾಸ್ತ್ರವಾಗಿದೆ. ಇನ್ನಲ್ಲಿ ಗ್ಯಾರಂಟಿ ಅವರು ಘೋಷಣೆ ಮಾಡಿದ್ರೂ ಕೂಡ ನೋಡಿ ಒಂದ್ಸಲ ಅಂತ ತೋರಿಸೋ ರೀತಿ ಆಗ್ಬಿಡುತ್ತೆ. ಸೊ ಕೈ ನಾಯಕರು, ಅದರಲ್ಲೂ ಕೈ ಟಾಪ್ ಲೀಡರ್ಸ್ ಏನು ನಡೆಸ್ತಾ ಇದ್ದಾರೆ ಅನ್ನೋದೇ ಅಚ್ಚರಿ. ಉಸ್ಮಾನಿಯಾ ವಿವಿಯ ವಿವಿಧ ಕಟ್ಟಡಗಳ ಲೋಕಾರ್ಪಣೆ ಹಾಗೂ ಭೂಮಿ ಪೂಜೆ ನೆರವೇರಿಸಿದ ಬಳಿಕ ಮಾತಾಡ್ತಾರೆ. ತೆಲಂಗಾಣ ಸರ್ಕಾರದ ಬೊಕ್ಕಸ ಸಂಪೂರ್ಣ ಒಣಗಿ ಕರಕಲಾಗಿದೆ. ನೋಡಿ ಹೆಂಗ್ ಹೇಳ್ತಾರೆ ಅವರು, ಬಳಸ್ ಬಳಸಿರುವಂತಹ ಶಬ್ದಗಳು ಒಣಗೋಗಿದೆ, ಇದೇ ಶಬ್ದ ಬಳಸಿದ್ದಾರೆ ಅವರು. ಸರ್ಕಾರದಲ್ಲಿ ಮಾರಾಟ ಮಾಡೋಕೆ, ಹಣ ಸಂಗ್ರಹಿಸೋದಿಕ್ಕೆ ಒಂದು ಭೂಮಿ ಎಂಥದ್ದು ಲಭ್ಯ ಇಲ್ಲ, ಇಷ್ಟಾದ್ರೂ ಉತ್ತಮ ಗುಣಮಟ್ಟದ ಶಿಕ್ಷಣ ಕೊಡೋದಕ್ಕೆ ನಾವು ಬದ್ಧರಾಗಿದ್ದೀವಿ ಅಂತ ಹೇಳೋದೆಲ್ಲ ಹೇಳ್ಕೊಂಡು ಆಮೇಲೆ ಹೇಳ್ತಾರೆ. ಇಷ್ಟೆಲ್ಲ ಹೇಳಬೇಕಿತ್ತ ಅವರು? ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿದ ಅಂಕಿಅಂಶಗಳ ಪ್ರಕಾರ ಶೇಕಡ ಒಂದು ಪಾಯಿಂಟ್ ಐದರಷ್ಟು ಹಣದುಬ್ಬರ ದರದೊಂದಿಗೆ ದೇಶದಲ್ಲಿ ಅತಿ ಕಡಿಮೆ ಹಣದುಬ್ಬರ ಹೊಂದಿರುವ ಮೊದಲ ರಾಜ್ಯ ತೆಲಂಗಾಣ ಅಂತೆಲ್ಲ ಪಾಸಿಟಿವ್ಗಳನ್ನ ಹೇಳೋವಷ್ಟು ಹೇಳ್ಕೊಂಡು, ಗ್ಯಾರಂಟಿಯಿಂದ ನಾವು ಹಳಿ ತಪ್ಪು ಬಿಟ್ಟಿದ್ದೀವಿ ಅಂತ ಹೇಳ್ಕೊಂಡು, ಆದ್ರೂ ನಮ್ಮ ಕೈಲಾದ ಪ್ರಯತ್ನ ನಾವು ಮಾಡ್ತಿದ್ದೀವಿ ಅಂತಾರೆ. ಯಾಕೆ ಹಿಂಗೆ ಹೇಳ್ತಾರೆ? ಯಾಕೆ Revanth reddy ಅವರು ಪದೇ ಪದೇ ಕೈ ಕಮಾಂಡ್ಗೆ ಶಾಕ್ ಕೊಡ್ತಿದ್ದಾರೆ ಅನ್ನೋದು ಅರ್ಥ ಆಗ್ತಿಲ್ಲ. ಏನೇನ್ ಗ್ಯಾರಂಟಿ ಕೊಡ್ತಿರೋದಲ್ಲಿ? ಮಹಿಳೆಯರಿಗೆ ತಿಂಗಳಿಗೆ ಎರಡೂವರೆ ಸಾವಿರ, ಇಲ್ಲಿ ತರಾನೇ ಐದ್ನೂರು ರೂಪಾಯಿಗೆ ಸಿಲಿಂಡರು, ಆರ್ ಟಿ ಸಿ ಬಸ್ಗಳಲ್ಲಿ ಉಚಿತ ಪ್ರಯಾಣ, ರೈತರು ಹಿಡುವಳಿದಾರರಿಗೆ ಎಕರೆಗೆ ಹದಿನೈದು ಸಾವಿರ ರೂಪಾಯಿ ನೆರವು, ಕೃಷಿ ಕಾರ್ಮಿಕರಿಗೆ ಹನ್ನೆರಡು ಸಾವಿರ ರೂಪಾಯಿ ನೆರವು, ವಸತಿ ರಹಿತರಿಗೆ ನಿವೇಶನ, ಮನೆ ನಿರ್ಮಾಣಕ್ಕೆ ಐದು ಲಕ್ಷ ರೂಪಾಯಿ, ತೆಲಂಗಾಣ ಹೋರಾಟಗಾರರಿಗೆ ಇನ್ನೂರ ಐವತ್ತು ಚದರ ಅಡಿ ವಿಸ್ತೀರ್ಣದ ನಿವೇಶನ, ಪ್ರತಿ ಕುಟುಂಬಕ್ಕೆ ಇನ್ನೂರು ಯೂನಿಟ್ ಉಚಿತ ವಿದ್ಯುತ್ತು, ವಿದ್ಯಾರ್ಥಿಗಳಿಗೆ ಐದು ಲಕ್ಷ ರೂಪಾಯಿ ಶಿಕ್ಷಣ ಭರವಸೆ ಕಾರ್ಡು, ವೃದ್ಧರು, ವಿಧವೆಯರು, ಅಂಗವಿಕಲರು, ಬೀಡಿ ಕಾರ್ಮಿಕರು, ಒಂಟಿ ಮಹಿಳೆಯರು, ಕಲ್ಲು ಕ್ವಾರಿ, ಕೈಮಗ್ಗ ಕಾರ್ಮಿಕರು, ಇನ್ನಿತರ ಇವರಿಗೆಲ್ಲ ನಾಲ್ಕು ಸಾವಿರ ರೂಪಾಯಿ ಮಾಸಿಕ ಪಿಂಚಣಿ, ರಾಜೀವ್ ಆರೋಗ್ಯ ವಿಮೆಗೆ ಹತ್ತು ಲಕ್ಷ ರೂಪಾಯಿ, ಈ ತರ ಘೋಷಣೆ ಮಾಡಿದ್ದಾರೆ. ಕರ್ನಾಟಕದಲ್ಲೂ ಅಷ್ಟೇ ಘೋಷಣೆ ಮೇಲೆ ಘೋಷಣೆ, ಕೆಲವು ಕೊಡೋಕ್ಕಾಗ್ತಿಲ್ಲ ಅಂದ್ರೆ ಡಿಲೇ ಆಗತ್ತೆ, ಯಾವಾಗೋ ಬರುತ್ತೆ, ಬಂದಾಗ ತಗೊಳ್ಳಿ ಅಂತಾರೆ. ಇನ್ನು ಅದರ ಎಫೆಕ್ಟು ಬೇರೆ ಅಭಿವೃದ್ಧಿ ಯೋಜನೆಗೆ ಆಗ್ತಿಲ್ಲ. ಇಲ್ಲಿ ದಲಿತರ ದುಡ್ಡನ್ನ ತಗೊಳ್ತಿದ್ದಾರೆ ಅಂತ ಸೆಷನ್ನಲ್ಲೇ ಜೋರು ಗಲಾಟೆ ಆಗ್ಲಿಲ್ವಾ? ನಾವು ಗ್ಯಾರಂಟಿ ಒಳಗಡೆ ಪರಿಶಿಷ್ಟರು ಕೊಡ್ತೀವಿ ಅಂತಾರೆ. ಶಕ್ತಿ ಯೋಜನೆಯಲ್ಲಿ ಹೆಂಗ್ ನೀವು ಗ್ಯಾರಂಟಿ ಒಳಗಡೆ ಪರಿಶಿಷ್ಟರೇ ಟ್ರಾವೆಲ್ ಮಾಡಿದ್ರ ಬಸ್ಸಲ್ಲಿ ಅಂತ ಹೆಂಗ್ ಕಂಡುಹಿಡಿತೀರಿ ಅಂದ್ರೆ ಅದಕ್ಕೆ ಉತ್ತರ ಇಲ್ಲ. ಈ ರೀತಿಯ ಜಟಾಪಟಿ ಪರಿಸ್ಥಿತಿ ಹದಗೆಟ್ಟಿರೋದು ಗ್ಯಾರಂಟಿ ಇರೋ ಕಡೆ ಎಲ್ಲ ನೋಡ್ತಿದೀವಿ. ಆದ್ರೆ ಸಿದ್ದರಾಮಯ್ಯನವರಂತೂ ಬಿಟ್ಕೊಡ್ತಿಲ್ಲ. ತೆಲಂಗಾಣದ ಮುಖ್ಯಮಂತ್ರಿ ಹೆಂಗೆ ಹೊಡೆದಿದ್ದಾರೆ ಅಂದ್ರೆ ಕಾಂಗ್ರೆಸ್ ಸರ್ಕಾರ ನಡ್ಸೋಕ್ ಆಗ್ತಿಲ್ಲ ಅಂತಿದ್ದಾರೆ ಅವರು. ಒಂದು ಹಿಡೀ ಭೂಮಿನೂ ಉಳ್ಕೊಂಡಿಲ್ಲ ನಮ್ಮ ಹತ್ರ ಮಾರ್ಕೊಂಡು ತಿನ್ನಕ್ಕೂ ಅಂದ್ರೆ ಸಾಕಕ್ಕೂ. ಲಾಸ್ಟ್ ಟೈಮ್ ಹೇಳಿದ್ರಲ್ಲ, ಎಲ್ಲಾ ಪರಿಸ್ಥಿತಿ ಹೆಂಗೆಂಗೋ ನಿಭಾಯಿಸಿದ್ರು ಸರ್ಕಾರಿ ನೌಕರರಿಗೆ ಸಂಬಳ ಕೊಡಕ್ಕೂ ಆಗ್ತಿಲ್ಲ ಅಂತ ಓಪನ್ ಆಗಿ ಹೇಳ್ಕೊಂಡಿದ್ರು ಇದೇ Revanth reddy ಅವರು. ಇದೇನಾಗತ್ತೆ ಬಿಹಾರ ಎಲೆಕ್ಷನ್ ಮೇಲೆ ಏನಾಗತ್ತೆ? ಹೇಳಿದ್ದೊಂದು ಮಾಡಲ್ಲ ಕಾಂಗ್ರೆಸ್ಸು, ಕಾಂಗ್ರೆಸ್ ಸರ್ಕಾರ ಯಾಕೆ ಬರ್ಬೇಕು ಅಂತ ಆಗಿಲ್ವಾ? ಇವರು ಬಿಜೆಪಿಯ ಸ್ಟಾರ್ ಪ್ರಚಾರಕರಾಗಿ ಬಿಜೆಪಿಗೆ ಬಂಪರ್ ಮೇಲೆ ಬಂಪರ್ ಕೊಡ್ತಿದ್ದಾರೆ. ಈ ಕಡೆ Dkshivakumar ಅವರು, ಈ ಕಡೆ Revanth reddy ಅವರು. ಇದೇನಾಗ್ತಿದೆ ಹೇಳಿ ಕೇಳಿ Revanth reddy ಅವರು Dkshivakumar ಅವ್ರಿಗೆ ಬಹಳ ಅತ್ಯಾಪ್ತರು, ಬಿಸ್ನೆಸ್ಸು ಗಿಸ್ನೆಸ್ಸು ಪಾರ್ಟ್ನರ್ಶಿಪ್ಪು ಇದೆ ಅಂತಾರಪ್ಪ. ಈಗ Revanth reddy ಅವರ ಅಸಲಿ ಉದ್ದೇಶ ಏನು? ಯಾಕೆ ಅವರು ಬಿಜೆಪಿಗೆ ಇಷ್ಟು ಪಾಸಿಟಿವ್ ಪಾತನ್ನ ಕ್ರಿಯೇಟ್ ಮಾಡ್ಕೊಡ್ತಿದ್ದಾರೆ? ಬಿಹಾರ ಚುನಾವಣೆ ಹೊತ್ತಲ್ಲಿ ಬಿಜೆಪಿ ಹೋಗ್ತಿರೋದು ಅಭಿವೃದ್ಧಿ ಮಾಡೆಲ್ ಹಿಡ್ಕೊಂಡು, ಗ್ಯಾರಂಟಿ ಗಿರಂಟಿ ಅಂತ ಬೇರೆ ಕಡೆ ಕಾಂಗ್ರೆಸ್ ಸೆಡ್ ಹೊಡೆಯೋ ರೀತಿಯಲ್ಲಿ ಅನೌನ್ಸ್ ಮಾಡ್ಕೊಂಡಿದ್ದಾಯ್ತು. ಮಧ್ಯಪ್ರದೇಶ, ಛತ್ತೀಸ್ಗಢ, ರಾಜಸ್ಥಾನ, ಇಲ್ಲಿ ಮಹಾರಾಷ್ಟ್ರದಲ್ಲಿರಬಹುದು. ಇತ್ತೀಚಿನ ಚುನಾವಣೆಗಳಲ್ಲಿ ಡೆಲ್ಲಿ ಚುನಾವಣೆನೂ ಸೇರಿದಂತೆ ಗ್ಯಾರಂಟಿ ಮಳೆ ಸುರಿಸ್ತು ಬಿಜೆಪಿ ಕೂಡ. ಆದ್ರೆ ಬಿಹಾರದಲ್ಲಿ ಹೆಚ್ಚು ಕಾನ್ಸಂಟ್ರೇಟ್ ಮಾಡ್ತಿರೋದು ಅಭಿವೃದ್ಧಿಯತ್ತ. ಅಂದ್ರೆ ನಿಧಾನಕ್ಕೆ ಈಗ ಕಾಂಗ್ರೆಸ್ ಮಾಡಿದ್ದಕ್ಕೆ ಇವರು ಮಾಡ್ಬೇಕಾಯ್ತು ಕೌಂಟರು ಅನ್ನೋ ರೀತಿಯಲ್ಲಿ. ಬಟ್ ನಾವು ಅಳೆದು ತೂಗಿ ಮಾಡಿದೀವಿ, ನಿಮ್ ತರ ಬಾಯಿಗೆ ಬಂದಂಗೆ ಅನೌನ್ಸ್ ಮಾಡಿಲ್ಲ ಅಂತ ಅವ್ರು ಹೇಳ್ಕೊಂಡಿರೋದು ಬಿಜೆಪಿ ಅವರು. ಈಗ ನಿಧಾನಕ್ಕೆ ಗ್ಯಾರಂಟಿ ಮಾಡೆಲ್ ಅನ್ನ ಎಲಿಮಿನೇಟ್ ಮಾಡಿ ಅಭಿವೃದ್ಧಿ ಮಾಡೆಲ್ ಮೂಲಕವೇ ಗೆಲ್ಲಬೇಕು ಅಂತ ಬಿಜೆಪಿ ಪ್ಲಾನ್ ಮಾಡ್ತಿದೆ. ಕೊಡೋದಾದ್ರೂ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪ ಕೊಡೋದು, ಎಲ್ಲ ಕೊಡೋದಲ್ಲ. ನಮ್ಮ ಅಭಿವೃದ್ಧಿ ನೋಡೇನೆ ಓಟ್ ಹಾಕ್ಬೇಕು, ಗ್ಯಾರಂಟಿ ನೋಡಲ್ಲ ಅನ್ನೋ ತರ ನಿಧಾನಕ್ಕೆ ಮತ್ತೆ ಆ ಗ್ಯಾರಂಟಿ ಮದವನ್ನ ಇಳಿಸ್ಬೇಕು. ತಲೆಗೆ ಜನನೂ ಏರ್ಸ್ಕೊಂಡ್ಬಿಟ್ಟಿದಾರಲ್ಲ, ಒಂಥರ ಮತ್ತೆ ಏರ್ದಂಗೆ ಆಗ್ಬಿಟ್ಟಿದೆ, ಗ್ಯಾರಂಟಿ ಇಲ್ಲದೆ ಓಟ್ ಹಾಕಲ್ಲ ಅಂತ. ಅದನ್ನ ನಿಧಾನಕ್ಕೆ ಇಳಿಸ್ಬೇಕು ಅಂತ ಅಂದ್ಕೊಳ್ತಿದ್ದಾರೆ. ಒಂದೇ ಸಲ ಆಗಲ್ಲ, ಸ್ವಲ್ಪನಾದ್ರೂ ಕೊಡ್ಬೇಕಾಗತ್ತೆ. ಈ ಹೊತ್ತಲ್ಲಿ ಈ ಗ್ಯಾರಂಟಿ ಅನ್ನೋದೇ ಸುಳ್ಳು, ಗ್ಯಾರಂಟಿ ಏನು ಮಾಡೋಕ್ಕಾಗಲ್ಲ, ಗ್ಯಾರಂಟಿ ಝೀರೋ ಮಾಡ್ಬಿಟ್ಟಿದೆ ಸರ್ಕಾರವನ್ನ, ಒಣಗಿಸ್ಬಿಟ್ಟಿದೆ ಬೊಕ್ಕಸವನ್ನ ಅಂತಿದ್ದಾರೆ. ಈಗ ಕಾಂಗ್ರೆಸ್ಗೆ ಇದು ಅತಿ ದೊಡ್ಡ ಆಘಾತ ಅಲ್ವಾ? ಬಿಹಾರ ಚುನಾವಣೆಗೆ ಹೆಂಗ್ ಹೋಗ್ತಾರೆ, ಏನು ತೋರಿಸ್ತಾರೆ? ಕರ್ನಾಟಕದ ಸಿ I G report ಇಟ್ಕೊಂಡು ಅಟ್ಯಾಕ್ ಮಾಡ್ಬೋದು ಬಿಜೆಪಿ ಅವರು. ಇಲ್ಲಿ ನೋಡಿದ್ರೆ ತೆಲಂಗಾಣದ ಮುಖ್ಯಮಂತ್ರಿ ವಿಡಿಯೋನೇ ಇಟ್ಕೊಂಡು ಈ ಗ್ಯಾರಂಟಿ ನಂಬ್ತೀರಾ ನೀವು, Rahul Gandhi ಅವ್ರ ಮಾತು ನಂಬ್ತೀರಾ ಅಂತ ಅಟ್ಯಾಕ್ ಮಾಡ್ಬೋದು. ಸೊ ಯಾಕೆ ಈ ರೀತಿ ಆಘಾತ ಕೊಡ್ತಿದ್ದಾರೆ ಕೈ ನಾಯಕರು, ಏನಾಗ್ತಿದೆ ಕಾಂಗ್ರೆಸ್ನಲ್ಲಿ ಅನ್ನೋದೇ ಅರ್ಥ ಆಗದಂಥ ಆಘಾತಕಾರಿ ಬೆಳವಣಿಗೆ ಇದು. Rahul Gandhi ಅವರಿಗೆ ಮತ ಪರಿಷ್ಕರಣೆಯ ಅಸ್ತ್ರವನ್ನ ಎತ್ಕೊಂಡು ಹೋರಾಟಕ್ಕೆ ಇಳಿದಿದ್ದಾರೆ. ಆದ್ರೆ ಅಲ್ಲೂ ಚುನಾವಣಾ ಆಯೋಗ ತಿರುಗಿ ಬಿದ್ದಿದೆ. ಯಾವ ರೀತಿ ನೀವು ಸಾಬೀತು ಮಾಡ್ತಿರೋ ಮಾಡಿ, ದಾಖಲೆ ತಂದ್ಕೊಡಿ ಅಂತ. ಇಲ್ಲಿ ನೋಡಿದ್ರೆ ಈ ಕಥೆ ಆಗಿದೆ. ಏನ್ ಮಾಡ್ತಾರೆ Rahul Gandhi, ಈ ಸವಾಲನ್ನ ಹೇಗೆ ಎದುರಿಸ್ತಾರೆ ನೋಡ್ಬೇಕು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.